ಅದು ಯಾವ ಥರ ಶಬ್ದ ಅಂದರೆ, ನಾಲ್ಕು ಹೆಜ್ಜೆ ನಡೆಯೋದು, ಒಂದು ಸಲ ಒಡೆಯೋದು,
ಹ್ಞೂ ಹ್ಞೂ ನೆಲಕ್ಕೆ ಗುದ್ದೋ ಥರನಾ?
ನೆಲಕ್ಕೆ ಗುದ್ದೋದು, ಒಂದು ನಾಲ್ಕು ಹೆಜ್ಜೆ ನಡೆಯೋದು, ಜಲ್ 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 ಅನ್ನೋದು, ಒಂದು ಸಲ ಡಮಾರ್ ಅನ್ನೋದು.
ಹಾಂ
ಮೂರು ಗಂಟೆ ಕರೆಕ್ಟಾಗಿ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನಾಲ್ಕು ಮುಕ್ಕಾಲು ತನಕ ಈ ಶಬ್ದ ಇರುತ್ತೆ ಕಂಟಿನ್ಯೂ ಆಗಿ.
ಹ್ಞೂ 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 ಹ್ಞೂ
ಹೋಗ್ಬಿಟ್ಟು ನಂದು ಆಫೀಸ್ ಬಾಗಿಲು ಹಿಂಗೆ ತೆಗಿತೀನಿ, ಮೈದು ರೋಮ ಗೀಮ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತು ನನಗೆ.
ಹ್ಞೂ
ಅದ್ಭುತವಾಗಿರೋ ಅನುಭವ ಹೆಂಗಿತ್ತು ಅಂದರೆ ಸರ್, ನಾನು ಆ ಆಫೀಸ್ ಒಳಗಡೆ ಒಂದು ನಂದೊಂದು ಇದಿದೆ, ಕ್ಯಾಬಿನ್ ಇದೆ, ಅಲ್ಲಿ ಕೂತ್ಕೊಳ್ತೀನಿ, ಎದುರುಗಡೆ ಕ್ಲೈಂಟ್ಸ್ ಕೂತ್ಕೊಳ್ತಾರೆ.
ಹ್ಞೂ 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 ಹ್ಞೂ
ನಾನು ಕೂತ್ಕೊಳ್ಳೋ ಜಾಗದಲ್ಲಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು, ಕೈಯಲ್ಲಿ ಒಂದು ದೊಡ್ಡ ಇದು ಇಟ್ಕೊಂಡು, ಒಂದು ಸಿಗರೇಟ್ ಇಟ್ಕೊಂಡು, ಏನು ಹೇಳ್ತಾರೆ ಅದಕ್ಕೆ, ಚುಟ್ಟ ಚುಟ್ಟ ಅಂತಾರೆ ಅದನ್ನ, ಚುಟ್ಟ ಅಂತಾರೆ, ಅದನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾನೆ, ದೊಡ್ಡ ದೊಡ್ಡ ಮೀಸೆ.
ಇದು ಏನು ಹಳೆಯದು ಚುಟ್ಟ ಚುಟ್ಟ ಹೌದು. ಹ್ಞೂ ಹ್ಞೂ ಯಾರಿದು?
ನನ್ನ ನಾನು ನೋಡ್ಬಿಟ್ಟು ಒಂದು ಒಂದು ಎರಡು ನಿಮಿಷ ಏನು ಮಾಡ್ಬೇಕು ಗೊತ್ತಾಗಿಲ್ಲ.
ಹಾಂ
ದೊಡ್ಡದಾಗಿ ಆ ಹಾ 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 ಅಂತ ನಕ್ಬಿಟ್ಟು
ಹ್ಞೂ
ಎಡಗೈನ ತೆಗೆದು ನನ್ನ ತಲೆ ಮೇಲೆ ಹಿಂಗೆ ಇಟ್ಟಿದ್ದು.
ಹಾಂ
ಅದು ನೀವು ನಂಬಲ್ಲ, ನಾಲ್ಕು ದಿವಸ ಇಟ್ಟಿದ್ದು ಜಾಗ ಇದೆಯಲ್ಲ, ಆ ಪ್ರೆಸ್ ಮಾಡಿದ್ದು ಹಂಗೇ ನನಗೆ ಫೀಲ್ ಆಗ್ತಾ ಇತ್ತು.
ಹ್ಞೂ
ನಾಲ್ಕು ದಿವಸ ಒರಿಜಿನಲ್ ಕೈ ಇಟ್ಟಿದ್ದು
ಕೈ ಇಟ್ಟಿದ್ದು ಒರಿಜಿನಲ್ ಆ ಕ ಹಸ್ತ ಕೈಯಿಂದು ಆ ಫೀಲ್ ಕೊಡ್ತಾ ಇತ್ತು.
ಫೀಲ್ ಕೊಡ್ತಾ ಇತ್ತು. ನಾನೇ ಕಣ್ಣು ಮುಚ್ಕೊಂಡು ಅವ್ರಿಗೆಲ್ಲ ಹೇಳ್ತಾ, ಏನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ, ಹೇಳ್ತಾ ಇದ್ದೀನಿ ಅವ್ರಿಗೆ.
ಹ್ಞೂ ವಿಶೇಷವಾದ ಶಕ್ತಿ.
ಆಮೇಲೆ ಸಡನ್ನಾಗಿ ಒಂದ್ಸಲ ಎಚ್ಚರಿಕೆ ಆಯ್ತು ನನಗೆ.
ಹ್ಞೂ
ಕಣ್ಬಿಟ್ಟು ನೋಡಿದ್ರೆ ಅವರೆಲ್ಲ ಅಳ್ತಾ ಇದ್ದಾರೆ ಜೋರಾಗಿ ಎಲ್ಲರೂ. ಅವ್ರಿಗೆ ಅಂಥ ಸಮಸ್ಯೆ ಆಗ್ಬಿಟ್ಟಿದೆ, ದಯವಿಟ್ಟು ಉಳಿಸ್ಕೊ ಉಳಿಸ್ಕೊಡಿ ಗುರುಗಳೇ ಅಂತ. ನಾನು ಸಮಸ್ಯೆನೇ ಕೇಳಿ ನನಗೆ ಗೊತ್ತೇ ಇಲ್ವಲ್ಲ.
ಬಟ್ ಹೇಳಿದ್ಯಾರು? ನಿಮ್ಮಲ್ಲಿ ಯಾವುದೋ ಒಂದು ಶಕ್ತಿ ಥರ ಇದು ಹೇಳಿದೆ.
ಶಕ್ತಿ
ನೀವು ಪ್ರೇಯರ್ ಮಾಡಿದ ತಕ್ಷಣ ನಿಮ್ಮ ಕಣ್ಣಿಗೆ ಕಾಣಿಸುತ್ತಾ ಇಲ್ಲ ನಿಮ್ಮ ಜೊತೇಲಿ ಬರುತ್ತಾ? ಯಾವ ಥರ ನಿಮಗೆ ನಿಮ್ಮ ಜೊತೇಲಿ ಸಾಥ್ ಕೊಡುತ್ತೆ?
ಎಲ್ಲ ಲೈಟ್ ಆಫ್ ಮಾಡಿ ಒಂದು ಮೇಣದ ಬತ್ತಿ ಹಚ್ಚಿಡಿ, ಕರೆಸ್ತೀನಿ ಇಲ್ಲ ಬೇಕಾದ್ರೆ ದೈವವನ್ನು.
ಹಾಂ, ಹೌದಾ?
ಆ ಕೆಪಾಸಿಟಿ ಇದೆ ನನಗೆ.
ಸೊ ಅದು ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ? ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸಾಮಾನ್ಯವಾಗಿ ದೈವದ ವಿಚಾರಗಳಲ್ಲಿ ಬಂದರೆ ಕೆಲವೊಂದು ಕಡೆ ನಾವು ಅಬ್ಸರ್ವ್ ಮಾಡಿರೋದು ಮೈ ಮೇಲೆ ದೇವರುಗಳು ಬಂದು ಕೆಲವೊಂದು ಕಡೆ ಮಾತಾಡ್ತಾರೆ. ಅಟ್ಲೀಸ್ಟ್ ನಮಗೆ ಸಂಪರ್ಕ ಮಾತಾಡ್ಸೋಕ್ಕೆ ಯಾವುದೋ ಒಂದು ದಾರಿ, ದೈವನ ನಾವು ನಾವು ಡೈರೆಕ್ಟಾಗಿ ಮಾತಾಡ್ಸೋಕ್ಕಾಗಲ್ಲ ಮನುಷ್ಯರು.
ಹ್ಞೂ
ಕೆಲವರು ಧ್ಯಾನದಲ್ಲಿ ದೈವಕ್ಕೆ ಕನೆಕ್ಟ್ ಆಗಿ ಕೆಲವೊಂದು ಪ್ರಶ್ನೆ ಹಾಕಿ ಅದಕ್ಕೆ ಆನ್ಸರ್ ತೊಗೋತಾರೆ. ಇನ್ನು ಕೆಲವೊಂದು ದೇವಾಲಯಗಳಲ್ಲಿ ಮೈ ಮೇಲೆ ಬಂದು ಅವ್ರು ಮಾತಾಡೋ ಥರ ನುಡಿ ಕೊಡೋ ಥರ ಕೆಲವೊಂದಷ್ಟು ಸಂಪರ್ಕಕ್ಕೆ ಸಿಗುತ್ತೆ. ಸ್ಪೆಷಲಿ ನಿಮ್ಮ ವಿಚಾರಕ್ಕೆ ಬಂದಾಗ, ಅಂದರೆ ನಾನು ಹೇಳ್ತಾ ಇರೋದು ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಒಂದು ದೇವ್ರನ್ನ ಹೋಗಿ ಭೇಟಿ ಮಾಡಬೇಕು ಅಂದರೆ ದೇವಾಲಯಗಳಿಗೆ ಹೋಗ್ತೀವಿ, ಅಲ್ಲೊಂದು ಪೂಜೆ ಮಾಡ್ತಾರೆ, ಅದೊಂದು ನಮಸ್ಕಾರ ಹಾಕ್ಕೊಂಡು ನಮ್ಗಂದಿರೋ ಬೇಡಿಕೆನ ಅಲ್ಲಿಟ್ಟು ಬರ್ತೀವಿ ನಾವು. ಬಟ್ ಆ ಬೇಡಿಕೆ ಅಲ್ಲಿ ತಲುಪ್ತೋ ಅವ್ರು ಕೇಳಿಸ್ಕೊಂಡ್ರೋ ನಮ್ಗೆ ಗೊತ್ತಾಗಲ್ಲ. ಮಾಮೂಲಿ ಒಂದು ಕಲ್ಲಿನ ಒಂದು ಶಿಲೆ ಇರ್ತದೆ, ಒಂದು ದೇವ್ರದ್ದು ಒಂದು ಮೂರ್ತಿ ಇರುತ್ತೆ, ಆ ಮೂರ್ತಿಗೆ ನಮ್ಮ ಒಂದು ಪ್ರೇಯರ್ ಇಡ್ತೀವಿ, ಒಂದು ಪೂಜೆ ಪುರೋಹಿತರಲ್ಲಿ ಒಂದು ಮಂಗಳಾರತಿ ಮಾಡಿ ಒಂದು ಹೂವನೋ ಏನೋ ಒಂದು ಪ್ರಸಾದ ಕೊಡ್ತಾರೆ. ಸೊ ನಮಗೆ ಇಷ್ಟೇ ಸಂಪರ್ಕ ಇರೋದು.
ಯಾರೋ ಸ್ವಲ್ಪ ಜ್ಞಾನಿಗಳಿಗೆ ಮಾತ್ರ ದೈವನ ಒಂದು ಧ್ಯಾನದಲ್ಲಿ ಕನೆಕ್ಟ್ ಆಗೋ ಒಂದು ಶಕ್ತಿ ಇರುತ್ತೆ, ಅವರು ಆಗ್ತಾ ಇರ್ತಾರೆ. ಸ್ಪೆಷಲಿ ನೀವು ಸಾಕಷ್ಟು ಒಂದು ಪೂಜೆ ಪುನಸ್ಕಾರಗಳಲ್ಲಿ ಇರ್ತೀರ, ಯಾವಾಗಲೂ ಕೆಲವೊಂದಷ್ಟು ಸಾಧನೆಗಳಲ್ಲಿ ಕೂತ್ಕೋತೀರಾ, ಕೆಲವೊಂದಷ್ಟು ವಿಶೇಷವಾದ ಸ್ಥಳಗಳಿಗೆ ನೀವು ಪ್ರಯಾಣ ಮಾಡ್ತೀರಾ.
ಹೌದು.
ಸೊ ಹಂಗಿದ್ದಾಗ ನೀವು ಎಲ್ಲಾದರೂ ಒಂದು ದೈವನ ಡೈರೆಕ್ಟು ಡೈರೆಕ್ಟಾಗಿ ಸಂಪರ್ಕ ಮಾಡಿಕೊಂಡು ಒಂದಷ್ಟು ಪ್ರಶ್ನೆಗಳು, ನಿಮ್ಮಲ್ಲಿದ್ದಿದ್ದ ಪ್ರಶ್ನೆಗಳನ್ನು ಹಾಕಿ ಅವ್ರ ಕಡೆಯಿಂದ ಆನ್ಸರ್ ತೊಗೊಂಡೊಂದು ಇವೆಲ್ಲ ಒಂದಷ್ಟು ಏನಾದರೂ ಆಗಿದ್ದರೆ ಯಾ ಯಾವ ಥರ ಆಯಿತು? ಯಾಕಂದರೆ ಸಾಮಾನ್ಯವಾಗಿ ನಮಗೆ ಅದು ಚಾನ್ಸೇ ಇರೋದಿಲ್ಲ ನಾವು ದೈವಕ್ಕೆ ಕನೆಕ್ಟ್ ಆಗೋಕ್ಕೆ. ನಿಮಗೇನಾದರೂ ಆಗಿದೆಯಾ ಕನೆಕ್ಷನ್ನು ಈ ಥರ ಒಂದು ಡೈರೆಕ್ಟು ಡೈರೆಕ್ಟು ಧ್ಯಾನದಲ್ಲಾಗ್ಬೋದು ಇಲ್ಲ ಡೈರೆಕ್ಟ್ ಆಗ್ಬೋದು, ಆಗಿದ್ದರೆ ಆ ಅನುಭವ ತಿಳಿಸಿ. ಸಾಮಾನ್ಯವ್ರಿಗೆ ನಮ್ಮಂಥವ್ರಿಗೆ ಯಾರಿಗಾದರೂ ಮಾಡ್ಕೋಬೇಕು ಆ ಥರ ಅಂದರೆ ಏನಾದರೂ ಟಿಪ್ಸ್ ಇದ್ದರೆ ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ ಈ devaru - daiva ಅಂತಕ್ಕಂಥದ್ದು ಬಹಳ ವಿಶೇಷ.
ಹ್ಞೂ ಹ್ಞೂ
ದೈವ ಬಂದು ನಮ್ಮದು ದಕ್ಷಿಣ ಕನ್ನಡ, ಆದ್ದರಿಂದ ನಮಗೆಲ್ಲ ದೈವಗಳ ಆರಾಧನೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಹೇಳ್ದಂಗೆ ನಮ್ಮದೇ ದೈವದ ಮನೆ ಇದೆ.
ಹ್ಞೂ
ಶಂಕರನಾರಾಯಣ ಅನ್ನೋ ಕಡೆ ಜಾಗದಲ್ಲಿ ನಮ್ಮದು ದೈವದ ಮನೆ ಇದೆ.
ಓಕೆ. ಹ್ಞೂ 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 ಓಕೆ.
ಐದು ದೈವಗಳಿದೆ ಅಲ್ಲಿ, ಆಯಿತಾ. ನಾನು ಪೂಜೆ ಮಾಡುವಂತಹ ಯಕ್ಷಿಣಿಯರು ಇವರು ಕೂಡ ದೈವ.
ಹ್ಞೂ ಹ್ಞೂ ಹ್ಞೂ
ದೇವರು ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಲಕ್ಷ್ಮೀ ಪಾರ್ವತಿ ಸರಸ್ವತಿ, ಇವರೆಲ್ಲ ದೇವರು.
ಹ್ಞೂ ಹ್ಞೂ ಹ್ಞೂ
ದೈವಗಳು ಅಂತ ಹೇಳಿದ್ರೆ ಆ ದೇವರ ಅನುಯಾಯಿಗಳು.
ಹ್ಞೂ ಸೊ ಇವರು ನೆಕ್ಸ್ಟ್ ಕ್ಯಾಟಗರಿಗೆ ಬರ್ತಾರೆ.
ಹೌದು
ದೇವರೇ ಬೇರೆ, ದೈವನೇ ಬೇರೆ.
ಹೌದು.
ಓಕೆ.
ಈಗ ನಿಮ್ಮ ಈ ಒಂದು ಗ್ರಾಮದಲ್ಲಿ ಏನೋ ಒಂದು ಕೆಲಸ ಆಗ್ಬೇಕು ನಿಮಗೆ, ಡೈರೆಕ್ಟಾಗಿ ನೀವು ಹೋಗ್ಬಿಟ್ಟು ಪ್ರಧಾನಮಂತ್ರಿ ಹತ್ರ ಮಾತಾಡ್ತೀರಾ?
ಹ್ಞೂ ಹ್ಞೂ ಚಾನ್ಸೇ ಇಲ್ಲ.
ಇಲ್ಲ. ಮುಖ್ಯಮಂತ್ರಿ ಹತ್ರ ಮಾತಾಡ್ತೀರಾ?
ಇಲ್ಲ.
ಇಲ್ಲ. ಯಾರ ಹತ್ರ ಮಾತಾಡ್ತೀರಾ ಅಲ್ವಾ?
ಸೊ ಈ ಲೋಕಲ್ ಲೀಡರ್ಗಳು ಹುಡುಕ್ತೀವಿ. ಹೌದು.
ಹುಡುಕ್ತಿರಲ್ಲ.
ಹ್ಞೂ
ಹಾಗೇನೆ ಇವರು ಬಂದ್ಬಿಟ್ಟು ದೇವರ ಅನುಯಾಯಿಗಳು, ದೈವ ಅಂತ ಹೇಳಿದರೆ ಆ ದೈವವನ್ನು ನಾವು ವಶ ಮಾಡ್ಕೊಂಡಿರೋದ್ರಿಂದ ನಮಗೆ ಇವತ್ತಿನ ದಿವಸ ಸಮಾಜದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮರ್ಯಾದೆ, ಒಂದು ವಿಶೇಷವಾಗಿ ಸ್ಥಾನ ಮಾನ ಎಲ್ಲ ಬಂದಿದೆ.
ಹ್ಞೂ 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 ಒಂದು ಸ್ಥಾನ. ಹೌದು.
ನಾವು ಆ ಒಂದು ದೈವನ ಕನೆಕ್ಟ್ ಮಾಡ್ಕೊಂಡಿರೋದು ಹೆಂಗೆ ಅಂತ ಹೇಳಿದ್ರೆ ಸಾಧನೆ ಮುಖಾಂತರ.
ಹ್ಞೂ ಹ್ಞೂ
ಗುರುಗಳು ನಮಗೆ ಹೇಳ್ಕೊಟ್ಟಿರ್ತಕ್ಕಂಥ ಸಾಧನೆಗಳು, ಆ ಸಾಧನೆಗಳ ಮುಖಾಂತರ ದೈವವನ್ನು ನಾವು ಕನೆಕ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದರಲ್ಲಿ ಬಹಳಷ್ಟು ದೈವಗಳು ನಮಗೆ ಕನೆಕ್ಟ್ ಆಗಿದೆ, ಧ್ಯಾನ ರೂಪದಲ್ಲೂ ಕನೆಕ್ಟ್ ಆಗಿದೆ, ಡೈರೆಕ್ಟ್ ಲೈವಲ್ಲೂ ಕನೆಕ್ಟ್ ಆಗಿದೆ, ಆಯಿತಾ.
ಹ್ಞೂ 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 ಹ್ಞೂ
ಮೊನ್ನೆನೇ ಒಂದು ಕನೆಕ್ಟ್ ಆಗಿದೆ, ಅದರದ್ದು ಹೇಳ್ತೀನಿ ನಾನು ನಿಮಗೆ ವಿಚಾರ, ಆಯಿತಾ.
ಓಕೆ. ಹಾಂ. ಹ್ಞೂ
ಈ ದೈವದ ವಿಚಾರ ತೊಗೊಂಡ್ರೆ ತುಂಬ ದೊಡ್ಡ ಕಥೆ ಇದೆ ಇದಕ್ಕೆ, ಆಯಿತಾ.
ಹ್ಞೂ ಹ್ಞೂ
ಇದು ಹಿಂದೆ ಹಿಂದಿಂದು ಇವತ್ತಿಂದು ಮುಂದಿಂದು ಅಲ್ಲ, ಯಾವತ್ತಿಗೂ ಕೂಡ ದೈವಗಳಿದೆಯಲ್ಲ, ಅದು ಟೈಮ್ ನೋಡುತ್ತೆ ಯಾವತ್ತು ದೈವ ದೈವ ಮನುಷ್ಯನ ಟೈಮು ಯಾವತ್ತೂ ಕೆಟ್ಟಿರುತ್ತೆ, ಯಾವತ್ತು ಮನುಷ್ಯನ ಪಾಪ ಕೊಡಗಳು ತುಂಬಿರುತ್ತೆ, ಅಲ್ಲಿ ಅದು ಆಟ ಆಡುತ್ತೆ, ಆಟ ಆಡೋಕ್ಕೆ ಶುರು ಮಾಡುತ್ತೆ.
ಹ್ಞೂ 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 ಓಕೆ.
ದೈವ ಆಟ ಆಡೋಕ್ಕೆ ಶುರು ಮಾಡಿದ್ರೆ ಮನುಷ್ಯ ತಡ್ಕೊಳಕ್ಕಾಗಲ್ಲ, ದೇವರು ಕೂಡ ಕಾಪಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಸೊ ಈ ಥರ ಸಿಚುವೇಶನ್ ಈ ಥರ ಒಂದು ಬರುತ್ತಾ?
ಆಯಿತಾ?
ಹಾಂ.
ಸೊ ಹಾಗಾಗಿ ಈ ದೈವಗಳಿಗೆಲ್ಲ ಬಹಳ ಒಂದು ವಿಶೇಷವಾಗಿ ಮೂಲವಾಗಿರ್ತಕ್ಕಂಥ ರಾಜ, ದೈವಗಳ ರಾಜ ಯಾರಂದರೆ ಅಣ್ಣಪ್ಪೊಡೆಯ, annappa, ಧರ್ಮಸ್ಥಳದಲ್ಲಿರ್ತಕ್ಕಂಥ annappa, ಅವನೇ ರಾಜ ಇದಕ್ಕೆ, ದೈವಗಳಿಗೆ.
ಹ್ಞೂ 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 ಓಕೆ, ಧರ್ಮಸ್ಥಳದಲ್ಲಿರೋ. ಓಕೆ. ಹ್ಞೂ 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 ಅಂದರೆ ತುಳುನಾಡು ನಿಮ್ಮ ಭಾಗದಲ್ಲಿ ಬರೋ ದೈವಗಳಿಗೆ ಅವರು ಬಾಸ್.
ಹೌದು ಹೌದು ಹೌದು. ಈಗ ಈಗ ದೈವಗಳೇ ನಮ್ಮ ಕಡೆ ಇರೋದು, ನಮ್ಮ ಭಾಗದಲ್ಲೇ ಇರೋದು ದೈವಗಳು.
ಹಾಂ. ಓಕೆ ಓಕೆ.
ಈ ಕೇರಳದಲ್ಲಿ ಬಂದುಬಿಟ್ಟು ಬೇರೆ ಥರ ಶಕ್ತಿಗಳು, ತಮಿಳ್ನಾಡಲ್ಲಿ ಒಂಥರ ಶಕ್ತಿಗಳು, ಅಲ್ಲಿ ಕರುಪಸ್ವಾಮಿ ಆ ಥರ ಎಲ್ಲ ತಮಿಳ್ನಾಡು ಕಡೆ ಇದೆ.
ಹ್ಞೂ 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 ಹ್ಞೂ
ಮತ್ತು ಈ ಇದು ಬೇರೆ ಕ ಥರ ಪರಂಪರೆಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಕೇರಳಕ್ಕೆ ಹೋದರೆ ಅಲ್ಲೂ ಒಂಥರ ಒಂದು ಪರಂಪರೆ, ಅಲ್ಲಿ ಬೇರೆ ಥರ ದೈವಗಳು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಬಂದರೆ, ನಮ್ಮ ಕಡೆ ಬಂದರೆ ಆ ಕೇರಳದಲ್ಲಿ ಬಂದು ಭೂತ ಪ್ರೇತ ಪಿಶಾಚಗಳು ಅಲ್ಲಿ ಆ ಥರದ್ದು ಅದು ನಮ್ಮ ಥರ ಅವರು ಅದನ್ನು ಆರಾಧನೆ ಮಾಡ್ತಾರೆ.
ಕೇರಳದಲ್ಲಿ ಕುಟಿ ಚಾತಾನ್ ಈ ಥರದ್ದು ಎಲ್ಲ.
ಹಾಂ, ಕುಟ್ಟಿ ಚೇತನ ಎಲ್ಲ ಇದೆಯಲ್ಲ, ಅದು ಭೂತಗಳ ರಾಜ ಅದು.
ಹ್ಞೂ ಹ್ಞೂ ಹ್ಞೂ
ಈ ದೈವಗಳ ರಾಜ ಬಂದು ನಮ್ಮ annappa, ಆಯಿತಾ?
ಹ್ಞೂ ಹ್ಞೂ ಓಕೆ.
ಸೊ ಹಾಗಾಗಿ ದೈವಗಳ ವಿಚಾರ ಯಾರು ಕರೆಕ್ಟಾಗಿ ತಿಳ್ಕೊಂಡಿರ್ತಾರೆ ಅವರು ದೈವಗಳನ್ನ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಧ್ಯಾನ ರೂಪದಲ್ಲಿ ಬಂದು ನನ್ನ ಹತ್ರ ಮಾತಾಡಿರೋದಿದೆ, ಲೈವಲ್ಲಿ ಬಂದು ಮಾತಾಡಿರೋದಿದೆ.
ಹ್ಞೂ ಹ್ಞೂ ಹ್ಞೂ
ಏನಾಯಿತು ಅಂತ ಹೇಳಿದ್ರೆ, ಈಗ ನಮ್ಮ ಮನೇಲಿ ನಮ್ಮ ತಾಯಿ ನಮ್ಮ ತಮ್ಮ ಮೂ ಇಬ್ಬರೂ ಕೂಡ ಒಂದು ಯಾವುದೋ ಒಂದು ದೊಡ್ಡ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು, ಸುಮಾರು ಒಂದು ವಾರ ಹೋಗಿದ್ದರು.
ಹ್ಞೂ ಓಕೆ. ಹ್ಞೂ
ನಾನೇನು ಮಾಡಿದೆ, ನನ್ನ ಒಂದು ಆಫೀಸಲ್ಲಿ ಒಂದು ರೂಮ್ ಇದೆ, ಅಲ್ಲಿ ನಾನು ಸುಮ್ಮನೆ ರೆಸ್ಟ್ ತೊಗೊಳಕ್ಕೆ ಅಂತ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಪ್ರವೇಶಿ.
ನಾನು ಹೇಳಿದೆ, ಸ್ವಲ್ಪ ನಾನು ಧ್ಯಾನ ಜಪ ತಪಗಳನ್ನ ಮಾಡ್ಕೋಬೇಕು, ನೀವು ಹೋಗಿ ಬನ್ನಿ, ಸುಮ್ಮನೆ ಎಲ್ಲೆಲ್ಲ ಉಳ್ಕೊಳ್ಳೋ ಬದಲು ನಾನು ಎಲ್ಲೆಲ್ಲ ಹೋಗೋ ಬದಲು ಅಲ್ಲೇ ಇರ್ತೀನಿ, ಯಾಕಂದರೆ ಮಳೆಗಾಲ, ಅಲ್ಲೇ ಇರ್ತೀನಿ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಅದೇ ಥರ ಅವರು ಹೊರಟರು.
ಹ್ಞೂ
ಒಂದು ದಿವಸ ಅಲ್ಲಿ ಉಳ್ಕೊಂಡೆ ಆಯಿತು.
ಹ್ಞೂ
ಮಾರನೇ ದಿವಸ ಒಂದು ವಿಚಿತ್ರವಾಗಿರ್ತಕ್ಕಂಥ ಒಂದು ಅನುಭವ.
ಹ್ಞೂ ಹ್ಞೂ
ನನ್ನ ಆಫೀಸಲ್ಲಿ ಏನಾಗಿದೆ, ಒಂದು ಯಕ್ಷಿಣಿನ ಇಟ್ಕೊಂಡಿದ್ದೀನಿ ನಾನು, ದೀಪ ಯಕ್ಷಿಣಿನ, ಮತ್ತು ಚರ ಯಕ್ಷಿಣಿನ ಇಟ್ಕೊಂಡಿದ್ದೀನಿ, ತಾಂತ್ರಿಕ ಯಕ್ಷಿಣಿನ ಇಟ್ಕೊಂಡಿದ್ದೀನಿ, ಭೂತ ಯಕ್ಷಿಣಿನ ಇಟ್ಕೊಂಡಿದ್ದೀನಿ.
ಓಕೆ. ದೀಪಾಕ್ಷಣಿ, ಹೌದು. ಹ್ಞೂ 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 ಹ್ಞೂ
ನಾಲ್ಕರಿಂದ ಐದು ಯಕ್ಷಿಣಿಗಳನ್ನ ನಾನಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಆದರೆ ಯಾವುದು ದೈವಗಳನ್ನ ಅಲ್ಲಿ ಇಟ್ಕೊಂಡಿಲ್ಲ ನಾನು.
ಓಕೆ. ಹ್ಞೂ
ಆಂಜನೇಯ ಸ್ವಾಮಿನ ಇಟ್ಕೊಂಡಿದ್ದೀನಿ, ಶಿವನ್ನ ಇಟ್ಕೊಂಡಿದ್ದೀನಿ, ಅಂದರೆ ಕಾಲಭೈರವನ್ನ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಅಷ್ಟಮಿ ದಿವಸ ಕಾಲಭೈರವನಿಗೆ ನಮ್ಮಲ್ಲಿ ಅಭಿಷೇಕ ನಡೆಯುತ್ತೆ. ಅಮಾವಾಸ್ಯೆ ಆಗಿದೆ ಎಂಟನೇ ದಿವಸಕ್ಕೆ ರುದ್ರಾಭಿಷೇಕ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ದೈವ ದೈವಗಳನ್ನ ಯಾವುದನ್ನು ಇಟ್ಕೊಂಡಿಲ್ಲ.
ಹ್ಞೂ
ಏನಾಯಿತು, ರಾತ್ರಿ ಒಂಥರ ಶಬ್ದ ನಮ್ಮ ಆ ಒಂದು ಮನೆಯಲ್ಲಿ,
ಹ್ಞೂ ಆಫೀಸಲ್ಲಿ. ಹ್ಞೂ
ಆಫೀಸಲ್ಲಿ ಒಂಥರ ಶಬ್ದ.
ಹ್ಞೂ
ನಾನು ಒಂದು ದಿವಸ ಏನು ಅಂದ್ಕೊಂಡೆ ಅಂದರೆ, ಯಕ್ಷಿಣಿ ಚರ ಮಾಡ್ ಚರಾವಸ್ಥೆಯಲ್ಲಿದ್ದಾರೆ, ಅಂದರೆ ಓಡಾಡ್ತಾ ಇದ್ದಾಳೆ, ಸಂಚಾರ ಇದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ ಅಂಥೇಳಿ ನಾನು ಸುಮ್ಮನೆ ಮಲ್ಕೊಂಬಿಟ್ಟೆ.
ಸಂಚಾರ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಆಯಿತಾ? ಎರಡನೇ ದಿವಸ ಏನಾಯಿತು, ಅದು ಶುಕ್ರವಾರ, ನನಗೆ ಸ್ವಪ್ನಯಕ್ಷಿಣಿ ಬರ್ತಾಳೆ ಕನಸಲ್ಲಿ.
ಹ್ಞೂ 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 ಹ್ಞೂ
ಆ ದೇವಿ ಬಂದು ಹೇಳಿದ್ಲು, ಯಾಕೆ ನೀನು ನಿನಗೆ ಒಂದು ಶಕ್ತಿನ ಕಳಿಸ್ತಿದ್ದೀನಿ, ಯಾಕೆ ನೀನು ನೋಡ್ಕೊಳ್ತಾ ಇಲ್ಲ, ಅಬ್ಸರ್ವ್ ಯಾಕೆ ಮಾಡ್ತಾ ಇಲ್ಲ?
ಹ್ಞೂ ಅವರೇ ಕಳಿಸಿದ್ದಾರೆ.
ಹೌದು, ಯಾಕೆ ನೋಡ್ಕೊಳ್ತಾ ಇಲ್ಲ, ಹೋಗಿ ಮಾತಾಡು ನೀನು ಅಂತ ಸ್ವಪ್ನದಲ್ಲಿ ಬಂದು ಹೇಳಿದ್ಲು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅವಳು ಏಳೋ ಏಳೋ ಅಷ್ಟರಲ್ಲೇ ಬೆಳಬೆಳಗ್ಗೆ ಆಗೋಗಿತ್ತು.
ಹ್ಞೂ
ಅಂದರೆ ಅರ್ಲಿ ಮಾರ್ನಿಂಗ್, ರಾತ್ರಿ ನಂಗೆ ಕನೆಕ್ಟ್ ಆಗಿದ್ದು, ಅವಳು ಬೇರೆ ಬೇರೆ ವಿಚಾರಗಳನ್ನೆಲ್ಲ ಮಾತಾಡಿಕೊಂಡು ಅದು ಇದು ಅಲ್ಲಿ ಇಲ್ಲಿ ಸಂಚಾರ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ನಂಬಲ್ಲ, ನಾನು ನನ್ನ ಆಫೀಸಲ್ಲೇ ಕೂತ್ಕೊಂಡು ಇಡೀ ಬ್ರಹ್ಮಾಂಡವನ್ನೇ ಒಂದು ರೌಂಡ್ ಸುತ್ತೋಡ್ತಿದ್ದೀನಿ. ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳ್ತೀನಿ ನಾನು ಬೇಕಾದ್ರೆ.
ಸೂಪರ್, ಒಳ್ಳೆಯ ಅನುಭವ.
ಎಲ್ಲ ದೇವಸ್ಥಾನಗಳು, ಎಲ್ಲ ವಿಗ್ರಹಗಳು ಎಲ್ಲದನ್ನು ನೋಡ್ಕೊಂಬಂದಿದ್ದೀನಿ.
ಹ್ಞೂ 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 ಹ್ಞೂ
ದೇವಿ ಯಕ್ಷಿಣಿ ಕರ್ಕೊಂಡೋಗಿ ನನಗೆ ತೋರಿಸಿದಾಳೆ.
ಸೂಪರ್ ಸರ್ ಇದು. ಹ್ಞೂ ಒಳ್ಳೆ ಎಕ್ಸ್ಪೀರಿಯನ್ಸ್.
ಆಯಿತಾ?
ಹ್ಞೂ
ಸೊ ಅದಕ್ಕೆ ನಂಗೆ ಏನು ಅನ್ಸತ್ತಂದರೆ, ಬನ್ನಿ ಗುರುಗಳೇ ಅಲ್ಲಿ ಹೋಗ್ಬಿಟ್ಟು ಬರೋಣ, ಒಂದು ಎರಡು ಸಾವಿರ ಕಿಲೋಮೀಟ್ರ್ ಇದೆ, ಸೂಪರಾಗಿದೆ ದೇವಸ್ಥಾನ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಅದು ನೋ ಅಯ್ಯೋ ನೋಡ್ಬಿಟ್ಟಿದ್ದೀನಪ್ಪ, ಇನ್ನೆಷ್ಟು ನೋಡಿರೋದನ್ನ ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತೀಯ ನನಗೆ ಹಾಗೆ.
<laughs> ಹ್ಞೂ ಹ್ಞೂ
ಸೊ ಹಾಗಾಗಿ ಇಲ್ಲಿ ಏನಾಗ್ಬಿಡುತ್ತೆ, ಅದು ಒಂದು ಸ್ವಲ್ಪ ಶಬ್ದ ಬರುತ್ತೆ ನನಗೆ.
ಹ್ಞೂ
ಶುಕ್ರವಾರ ಬೆಳಗ್ಗೆ, ಶನಿವಾರ ಬಂದುಬಿಡುತ್ತೆ.
ಹ್ಞೂ
ಶನಿವಾರ ದಿವಸ ನಾನು ಸಾಮಾನ್ಯವಾಗಿ ಬೇರೆ ಒಂದು ಪೂಜೆ ಜಪದಲ್ಲಿ ಇರ್ತೀನಿ ನಾನು ಜಾಸ್ತಿಯಾಗಿ, ಅವತ್ತು ಆಗಲ್ಲ.
ಹ್ಞೂ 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 ಹ್ಞೂ
ಮತ್ತು ಭಾನುವಾರ, ಭಾನುವಾರ ದಿವಸ ಸೇಮ್ ಶಬ್ದ.
ಹ್ಞೂ ಹ್ಞೂ
ಅದು ಅದು ಯಾವ ಥರ ಶಬ್ದ ಅಂದರೆ, ನಾಲ್ಕು ಹೆಜ್ಜೆ ನಡೆಯೋದು, ಒಂದು ಸಲ ಒಡೆಯೋದು,
ಹ್ಞೂ ಹ್ಞೂ ನೆಲಕ್ಕೆ ಗುದ್ದೋ ಥರನಾ?
ನೆಲಕ್ಕೆ ಗುದ್ದೋದು, ಒಂದು ನಾಲ್ಕು ಹೆಜ್ಜೆ ನಡೆಯೋದು, ಜಲ್ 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 ಅನ್ನೋದು, ಒಂದು ಸಲ ಡಮಾರ್ ಅನ್ನೋದು.
ಹಾಂ ಹಾಂ, ಇದೊಂಥರ ವಿಚಿತ್ರವಾಗೈತೆ.
ಅದು ಎಲ್ಲಿಂದ ನಾನು ಅಬ್ಸರ್ವ್ ಮಾಡಿದ್ದೀನಿ, ಮೂರು ಗಂಟೆ ಕರೆಕ್ಟಾಗಿ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ನಾಲ್ಕು ಮುಕ್ಕಾಲು ತನಕ ಈ ಶಬ್ದ ಇರುತ್ತೆ ಕಂಟಿನ್ಯೂ ಆಗಿ.
ಹ್ಞೂ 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 ಹ್ಞೂ
ಆಯಿತಾ? ನೀವು ಎಲ್ಲೇ ಅಬ್ಸರ್ವ್ ಮಾಡಿದ್ರು, ಎಲ್ಲೇ ಹೋದ್ರೂ, ಏನೇ ಮಾಡಿದ್ರು ಅದು ಎಲ್ಲಿ ಏನೂ ಶಬ್ದ ನಮ್ಗೆ ಗೊತ್ತಾಗಲ್ಲ.
ಹ್ಞೂ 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 ಬಟ್ ಇದು ಶಬ್ದ ಮಾತ್ರ ಅಲ್ಲಿದ್ದ ಕೇಳಿಸ್ತಾ ಇದೆ, ಬಟ್ ಏನೂ ನಿಮ್ಗೆ ಕಾಣಿಸ್ತಾ ಇಲ್ಲ.
ನಮ್ಮ ಕಡೆ ಸೈಲೆಂಟಾಗಿರುತ್ತೆ, ಕಾಣಿಸ್ತಾ ಇಲ್ಲ.
ಹ್ಞೂ
ನಾನೇನು ಏನೇನು ಮಾಡಿದೆ, ಸೀದಾ ಎದ್ದೆ.
ಹ್ಞೂ ಹ್ಞೂ
ಎದ್ದುಬಿಟ್ಟು ಮೂರು ಗ ಮೂರು ಗಂಟೆ ಹತ್ತು ನಿಮಿಷ ಆವಾಗ ಸೀದಾ ಸ್ನಾನಕ್ಕೆ ಹೋದೆ.
ಹ್ಞೂ ಹ್ಞೂ ಹ್ಞೂ
ಸ್ನಾನ ಮಾಡಿದೆ, ದೇವಿ ಗಾಯತ್ರಿ ಜಪ ಮಾಡಿದೆ. ನಾನು ಪ್ರತಿ ದಿವಸನೂ ಅದು ಮಾಡ್ದೇ ಬರಲ್ಲ.
ಹ್ಞೂ ಹ್ಞೂ
ಗಣಪತಿ ಜಪ ಮಾಡಿದೆ, ಮತ್ತು ನಂದು ಯಕ್ಷಿಣಿ ಜಪ ಮಾಡಿದೆ.
ಹ್ಞೂ ಹ್ಞೂ
ಈ ಮೂರು ಮುಗಿಸ್ಕೊಂಡೆ, ಒಂದಷ್ಟು ಧ್ಯಾನ ಮಾಡಿಕೊಂಡೆ.
ಹ್ಞೂ ಹ್ಞೂ ಹಾಗೇ ಇದೆ.
ನಾಲ್ಕು ಗಂಟೆ ಆಯಿತು, ಶಬ್ದ ನಿಂತಿಲ್ಲ. ನಾನು ಮಾಡಬೇಕಾದ್ರೂ ಶಬ್ದ ಬರ್ತಾನೆ ಇದೆ, ಕಂಟಿನ್ಯೂ ಬರ್ತಾನೆ ಇದೆ.
ಸೊ ಜೊತೆಯಲ್ಲೇ ಮಾಡಿದ್ದೀರ ನೀವು.
ಹಾಂ, ಆಮೇಲೆ ಏನು ಮಾಡಿದೆ, ಲಿಂಬೆಹಣ್ಣು ತೊಗೊಂಡೆ, ಕೈಯಲ್ಲಿ ಎಡಗೈಯಲ್ಲಿ ತೊಗೊಂಡೆ, ಸೀದಾ ಹೋದೆ.
ಹ್ಞೂ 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 ಹ್ಞೂ
ಹೋಗ್ಬಿಟ್ಟು ನಂದು ಆಫೀಸ್ ಬಾಗಿಲು ಹಿಂಗೆ ತೆಗಿತೀನಿ, ಮೈದು ರೋಮ ಗೀಮ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತು ನನಗೆ.
ಹ್ಞೂ
ಅದ್ಭುತವಾಗಿರೋ ಅನುಭವ ಹೆಂಗಿತ್ತು ಅಂದರೆ ಸರ್, ನಾನು ಆ ಆಫೀಸ್ ಒಳಗಡೆ ಒಂದು ನಂದೊಂದು ಇದಿದೆ, ಕ್ಯಾಬಿನ್ ಇದೆ, ಅಲ್ಲಿ ಕೂತ್ಕೊಳ್ತೀನಿ, ಎದುರುಗಡೆ ಕ್ಲೈಂಟ್ಸ್ ಕೂತ್ಕೊಳ್ತಾರೆ.
ಹ್ಞೂ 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 ಹ್ಞೂ
ನಾನು ಕೂತ್ಕೊಳ್ಳೋ ಜಾಗದಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು, ಕೈಯಲ್ಲಿ ಒಂದು ದೊಡ್ಡ ಇದು ಇಟ್ಕೊಂಡು, ಒಂದು ಸಿಗರೇಟ್ ಇಟ್ಕೊಂಡು, ಏನು ಹೇಳ್ತಾರೆ ಅದಕ್ಕೆ, ಚುಟ್ಟ ಚುಟ್ಟ ಅಂತಾರೆ ಅದನ್ನ, ಚುಟ್ಟ ಅಂತಾರೆ, ಅದನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾನೆ, ದೊಡ್ಡ ದೊಡ್ಡ ಮೀಸೆ.
ಚು ಇದು ಏನು ಹಳೆಯದು ಚುಟ್ಟ ಚುಟ್ಟ ಹೌದು. ಹ್ಞೂ ಹ್ಞೂ ಯಾರಿದು?
ನನ್ನ ನಾನು ನೋಡ್ಬಿಟ್ಟು ಒಂದು ಒಂದು ಎರಡು ನಿಮಿಷ ಏನು ಮಾಡ್ಬೇಕು ಗೊತ್ತಾಗಿಲ್ಲ.
ಹಾಂ.
ಫುಲ್ಲು ಎಲ್ಲನೂ ಒಳ ಮೇಲಿಂದ ಕೆಳಗಡೆ ತನಕ ಫುಲ್ಲು ಸ್ಟಾಪ್ ಆಯಿತು ನನಗೆ. ಏನು ಮಾತಾಡೋಕ್ಕಾಗ್ತಾ ಇಲ್ಲ, ನನ್ನ ಕೈಲಿ ಬಾಗ್ಲಾಕಿದೆ ಆಯಿತಾ.
ಹಾಂ, ಒಂದು ಒಂದು ಶಾಕ್ ಆದಂಗೆ ಆಯ್ತು ನಿಮಗೆ.
ಅದು ಸ್ಪೆಷಲ್ ಲಾಕ್ ಇದೆ ನಮ್ಮದು, ಓಪನ್ ಮಾಡ್ಲಿಕ್ಕೆ ಆಗಲ್ಲ ಯಾರನ್ನು ಹೊರಗಡೆಯಿಂದ.
ಹ್ಞೂ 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 ಹ್ಞೂ
ಆ ಲಾಕ್ ಮಾಡಿಬಿಟ್ಟಿದ್ದೀನಿ, ಶಾಕ್ ಆಗ್ಬಿಟ್ಟಿದ್ದೀನಿ. ನನ್ಗೆ ಏನು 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 ಮಾತಾಡ್ಬೇಕು ಗೊತ್ತಾಗಿಲ್ಲ, ಯಾರೂ ಇಲ್ಲ ಅಲ್ಲಿ, ಗತಿ ಇಲ್ಲ ನನಗೆ.
ಹ್ಞೂ ಹ್ಞೂ
ನಮ್ಮ ಮನೇಲಿ ನಮ್ಮ ತಾಯಿ ತಮ್ಮ ಯಾರೂ ಇಲ್ಲ, ಇಲ್ಲಿ ನಮ್ಮ ಈ ರೂಮಲ್ಲಿ ಇಲ್ಲ, ನಾನು ಒಬ್ಬನೇನೆ, ಏನು ಮಾಡಬೇಕು?
ಹ್ಞೂ ಹೌದು. ಹ್ಞೂ ಒಂದು ಆಶ್ಚರ್ಯ.
ಆಮೇಲೆ ಧೈರ್ಯ ಮಾಡಿದೆ, ಆ ಲಿಂಬೆಹಣ್ಣು ಗಟ್ಟಿಯಾಗಿ ಇಟ್ಕೊಂಡೆ, ಕೈಯಲ್ಲಿ ಇದ್ದಿದ್ದನ್ನೇ ಇಟ್ಕೊಂಡೆ ಆಯಿತಾ.
ಹಾಂ.
ಯಕ್ಷಿಣಿ ಮಂತ್ರ ಹೇಳ್ಬಿಟ್ಟು ಅದನ್ನು ದಿಗ್ಬಂಧ ಮಾಡಿ ಇಟ್ಕೊಂಡಿರೋ ಲಿಂಬೆಹಣ್ಣದು.
ಹ್ಞೂ ಹ್ಞೂ ಹ್ಞೂ
ಹೋಗ್ಬಿಟ್ಟು ಸ್ವಾಮಿ ಅಂದೆ,
ಹ್ಞೂ
ನನ್ನ ಹಿಂಗೆ ಕಣ್ಣುಗಳು ಇಷ್ಟಿಷ್ಟು ದಪ್ಪ ಇದೆ, ಕೆಂಪಗಿದೆ ಕಣ್ಣು, ಈ ಹೆಂಗಿದೆ ಅದು ಕಣ್ಣು ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಹಂಗಿದೆ.
ಹ್ಞೂ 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 ಹ್ಞೂ
ಏನು ನಿನ್ನ ಸಮಸ್ಯೆ ಅಂತ ನನಗೆ ವಾಪಸ್ಸು ಬಂತು.
ಹ್ಞೂ ಓಕೆ. ಹ್ಞೂ
ಒಳಗಡೆ ಬರ್ಬೋದಾ ಕೇಳಿದೆ.
ಹ್ಞೂ
ಹಾಂ ಬಾ.
ಹ್ಞೂ
ಅಲ್ಲಿ ಚೇರ್ ಮೇಲೆ ಕೂತ್ಕೊಳ್ಳೋಕೆ ಹೋದೆ, ಅಲ್ಲಿ ಕೂತ್ಕೋಬೇಡ, ಇಲ್ಲಿ ಕೂತ್ಕೋ, ಕೆಳಗಡೆ ನೆಲದಲ್ಲಿ ಕೂತ್ಕೊ.
ನೆಲದಲ್ಲಿ.
ನಾನು ಅಲ್ಲಿ ಕೂತ್ಕೊಂಡೆ, ನಾನು ಕೆಳಗಡೆ ಕೂತ್ಕೊಂಡೆ.
ಓಕೆ. ಹ್ಞೂ
ಫಸ್ಟ್ ಟೈಮು ನನ್ನ ಆಫೀಸ್ ಒಳಗಡೆ ನಾನೇ ಹೋಗ್ಬಿಟ್ಟು ನೆಲದ ಮೇಲೆ ಕೂತ್ಕೊಂಡು ಹೆಂಗಿರ್ಬೋದು, ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತಿದ್ದಾನೆ ಸರ್.
ಇದ್ಯಾಕಿದು ಒಂದು ರೀತಿಯ ಹೊಸ ಅನುಭವ, ವಿಚಿತ್ರ ಅನುಭವ ಇದು. ಹಾಂ. ಓಕೆ.
ಕೂದಲು ಹಿಂಗಿದೆ, ಒಂಥರ ಈ ಅಗೋರಿ ಇಲ್ವಾ, ಭಯಂಕರವಾಗಿ ದೊಡ್ಡ ಅಗೋರಿ ಥರ ಇದ್ದಾರೆ.
ಹಾಂ, ತುಂಬ ಯಾರೋ ದೈತ್ಯ.
ಹ್ಞೂ ದೈತ್ಯ.
ಹಾಂ ಹಾಂ.
ಏನು ನಿನ್ನ ಸಮಸ್ಯೆ?
ಹ್ಞೂ
ನನಗೇನು ಸಮಸ್ಯೆ ಇಲ್ಲ ಸ್ವಾಮಿ, ನನಗೆ ಜನ ಬರೋ ಅಂಥ ಜನಗಳಿಗೆ ನಾನು ಮಾಡೋ ಕೊಡೋ ಅಂಥ ಕೆಲಸನ ಸಕ್ಸಸ್ ಆಗೋ ಥರ ಮಾಡಬೇಕು, ಅನುಕೂಲ ಮಾಡಿಕೊಡ್ಬೇಕು ನೀವು ಅಂತ ಕೇಳಿದೆ ಫಸ್ಟು.
ಹ್ಞೂ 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 ಹ್ಞೂ
ಆಮೇಲೆ ಯಾವುದೇ ಥರದ ಕಷ್ಟಗಳಿದ್ರೂ ಕೂಡ ಜನಗಳಿಗೆ ಬಹಳ ಬೇಗ ಅದು ಅನುಕೂಲ ಆಗಬೇಕು, ಆ ಥರ ಮಾಡಿಕೊಡಿ ಅಂತ ಕೇಳಿದೆ.
ಹ್ಞೂ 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 ಹ್ಞೂ
ಆ ಸಿಗರೇಟನ್ನು ತೆಗೆದುಬಿಟ್ಟು ಬಿಸಾಕ್ಬಿಟ್ಟು, ಆ ಚುಟ್ಟನ್ನು ತೆಗೆದು ಬಿಸಾಕ್ಬಿಟ್ಟು ಅಲ್ಲೇನೆ ಅದು ಬೆಂಕಿ ಹಿಂಗೆ ಉರಿತಾ ಇದೆ, ಕಾಣಿಸ್ತಾ ಇದೆ ನನಗೆ ಸೈಡಲ್ಲಿ.
ಹ್ಞೂ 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 ಕಾಣಿಸ್ತದೆ. ಓಕೆ ಓಕೆ.
ದೊಡ್ಡದಾಗಿ ಆ ಹಾ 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 ಅಂತ ನಕ್ಬಿಟ್ಟು
ಹ್ಞೂ
ಎಡಗೈನ ತೆಗೆದು ನನ್ನ ತಲೆ ಮೇಲೆ ಹಿಂಗೆ ಇಟ್ಟಿದ್ದು.
ಹಾಂ.
ಅದು ನೀವು ನಂಬಲ್ಲ, ನಾಲ್ಕು ದಿವಸ ಇಟ್ಟಿದ್ದು ಜಾಗ ಇದೆಯಲ್ಲ, ಆ ಪ್ರೆಸ್ ಮಾಡಿದ್ದು ಹಂಗೇ ನನಗೆ ಫೀಲ್ ಆಗ್ತಾ ಇತ್ತು ನಾಲ್ಕು ದಿವಸ.
ಹ್ಞೂ ಕೈ ಇಟ್ಟಿದ್ದು ಒರಿಜಿನಲ್ ಆ ಕ ಹಸ್ತ ಕೈಯಿಂದು ಆ ಫೀಲ್ ಕೊಡ್ತಾ ಇತ್ತು, ಹ್ಞೂ
ಒರಿಜಿನಲ್ ಕೈ ಇಟ್ಟಿದ್ದು ಫೀಲ್ ಕೊಡ್ತಾ ಇತ್ತು ಆಯಿತಾ.
ಹ್ಞೂ
ನಮ್ಮ ಮಿಸ್ಸಸ್ ಅವರು ಸ್ವಲ್ಪ ಬೇರೆ ಕಡೆ ಇದ್ದಾರೆ, ಬೇರೆ ಒಂದು ಇದರಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವರು ಕೇಳಿದ್ರು, ಏನಾಗಿದೆ ನಿಮಗೆ ತಲೆಗೆ, ಅದು ಒಂಥರ ಇದಿರುತ್ತಾ ಫೀಲ್ ಇರುತ್ತಾ, ಮುಟ್ಕೊಳ್ತಾ ಇರ್ತಾನೆ, ಏನಾಗಿದೆ, ಏನಾದರೂ ಹೊಡ್ಕೊಂಡ್ರಾ ಎಲ್ಲಾದರೂ, ಏನಾಯಿತು ಅಂತ.
ಹ್ಞೂ
ಇಲ್ಲ ಇಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅವ್ರನ್ನ ಸಮಾಧಾನ ಮಾಡಿದೆ, ಹೇಳೋಕ್ಕೋಗಿಲ್ಲ.
ಹ್ಞೂ ಹ್ಞೂ
ದೈವ ರಹಸ್ಯ ಅದು, ಪರ್ಮಿಷನ್ ಕೊಡೋ ತನಕ ನಾನು ಎಲ್ಲೂ ಹೇಳೋಂಗಿಲ್ಲ ಇದನ್ನ ಆಯಿತಾ, ದೈವ ರಹಸ್ಯ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ಏನಾಯಿತು, ಒಂದು ಕೇಸ್ ಬಂತು ನನ್ನ ಹತ್ರ.
ಹ್ಞೂ ಓಕೆ.
ನೋಡಿ ಹೆಂಗಿರುತ್ತೆ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬಿಟ್ಟಿದ್ದು.
ಹ್ಞೂ ಹ್ಞೂ
ಕೇಸ್ ಬಂದಾಗ ಅದು ಅವರು ನನಗೆ ಹೇಳ್ತಾ ಇದ್ದಾರೆ ಸಮಸ್ಯೆ, ನನ್ನ ಒಳಗಡೆ ಯಾವುದೋ ಒಂದು ಶಕ್ತಿ ಪಾಸಾಗೋಯ್ತು, ಒಳಗಡೆ ಆ ದೈವನೇ ಬಂದು ನನ್ನ ಒಳಗಡೆ ಸೇರ್ಕೊಂಡಂಗೆ ಆಗೋಯ್ತು.
ಹ್ಞೂ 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 ಹ್ಞೂ
ಅದೇ ಜಾಗದಲ್ಲಿ ನಾನು ಕೂತಿದ್ನಲ್ಲ ಹಾಂ, ದೈವ ಬಂದು ಸೇರ್ಕೊಂಡಂಗಾಯಿತು.
ಆ ಸೀಟಲ್ಲಿ, ಓಕೆ, ಹಾಂ, ಹ್ಞೂ
ಸೇರಿಕೊಂಡು ಅವ್ರು ಏನು ಹೇಳ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡು ಒಂದು ಎರಡೇ ಎರಡು ಮಾತು, ಹೆಸರು, ಏಜು, ಮನೆ ದೇವರು ಅಷ್ಟು ಕೇಳಿದೆ ನಾನು. ಆ್ಯಕ್ಚುಲಿ ನಾನೇ ಕೇಳಿದ್ದು ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಅವ್ರು ಹೇಳ್ತಾ ಇದ್ದಾರೆ, ನಾನೇ ಕಣ್ಣು ಮುಚ್ಕೊಂಡು ಅವ್ರಿಗೆಲ್ಲ ಹೇಳ್ತಾ, ಏನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ, ಹೇಳ್ತಾ ಇದ್ದೀನಿ ಅವ್ರಿಗೆ.
ಹ್ಞೂ ವಿಶೇಷವಾದ್ದು ಶಕ್ತಿ.
ಆಮೇಲೆ ಸಡನ್ನಾಗಿ ಒಂದು ಸಲ ಎಚ್ಚರಿಕೆ ಆಯ್ತು ನನಗೆ.
ಹ್ಞೂ
ಕಣ್ಬಿಟ್ಟು ನೋಡಿದ್ರೆ ಅವರೆಲ್ಲ ಅಳ್ತಾ ಇದ್ದಾರೆ ಜೋರಾಗಿ ಎಲ್ಲರೂ. ಅವ್ರಿಗೆ ಅಂಥ ಸಮಸ್ಯೆ ಆಗ್ಬಿಟ್ಟಿದೆ,
ಹ್ಞೂ ಹ್ಞೂ ಹ್ಞೂ
ಒಂದು ಪ್ರಯೋಗ ಆಗಿ ಸಾಯೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಫುಲ್ಲು ಅಳ್ತಾ ಇದ್ದಾರೆ ಅವರು, ದಯವಿಟ್ಟು ಉಳಿಸ್ಕೊ ಉಳಿಸ್ಕೊಡಿ ಗುರುಗಳೇ ಅಂತ. ನಾನು ಸಮಸ್ಯೆನೇ ಕೇಳಿ ನನಗೆ ಗೊತ್ತೇ ಇಲ್ವಲ್ಲ
ಬಟ್ ಹೇಳಿದ್ಯಾರು? ನಿಮ್ಮಲ್ಲಿ ಯಾವುದೋ ಒಂದು ಶಕ್ತಿ ಥರ ಇದು ಹೇಳಿದೆ.
ಶಕ್ತಿ ಆಯಿತಾ, ಪರಿಹಾರ ಮಾಡ್ಕೊಳ್ಳಿ ಗುರುಗಳೇ ಅಂತ.
ಹಾಂ, ಓಕೆ
ಆ ಪರಿಹಾರನೂ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು.
ಓಕೆ, ಹೇಳ್ಬಿಟ್ಟಿದ್ದೀರಾ. ಹ್ಞೂ ಹ್ಞೂ ಹ್ಞೂ
ಆಯಿತು, ಓಕೆ ಆಯಿತು. ನಾನು ಮತ್ತೆ ನಾನೇನು ಮಾಡಿದೆ, ಮತ್ತೆ ಸುಮ್ಮನೆ ನಾನು ಕೇಳಿದ್ರೆ ಚೆನ್ನಾಗಿರಲ್ಲ ಅಂತ ಅವ್ರ ಹತ್ರನೇ ಅದನ್ನು ಕೇಳಿಕೊಂಡು ಏನು ಪರಿಹಾರ ಅಂತ ಬರ್ಕೊಂಡು ನಾನು, ಸರಿನಾ, ಬರೆದು ನಾನು ಕೊಟ್ಟೆ.
ಹ್ಞೂ ನಿಮಗೆ ಗೊತ್ತಿಲ್ಲ, ಅದು ನಿಮ್ಮ ಮುಖಾಂತರ ಹೋಗಿದೆ. ಹ್ಞೂ ಹ್ಞೂ ಹ್ಞೂ
ಈ ದೈವ ಯಾವುದು ಅಂದರೆ ಯಕ್ಷಿಣಿ ಕಲಿಸ್ಕೊಟ್ಟಿರ್ತಕ್ಕಂಥ ಒಂದು ದೈವ ಇದು.
ಹ್ಞೂ ಹ್ಞೂ ಹ್ಞೂ
ಯಕ್ಷಿಣಿ, ಯಕ್ಷರು, ಯಕ್ಷರು ಅಂತ ಹೇಳಿದ್ರೆ ಯಕ್ಷರಿಗೆ ರಾಜ ಬಂದು ಕುಬೇರ ಆಯಿತಾ.
ಹ್ಞೂ ಓಕೆ.
ಯಕ್ಷರು ಏನಿರ್ತಾರೆ ಅವರೆಲ್ಲ ದೈವಗಳದು.
ಹ್ಞೂ ಹ್ಞೂ
ಈ ನಮ್ಮ ಈ ಇದಿರ್ಬೋದು, ಯಾವುದು ಬಬ್ಬುರಿಯ ಇರ್ಬೋದು, ಜಟಕರಾಯ ಇರ್ಬೋದು, ಇದೆಲ್ಲ ಒಂದೊಂದು ದೈವಗಳದೆಲ್ಲ ದೈವಗಳ ಹೆಸರು.
ಹ್ಞೂ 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 ಹ್ಞೂ
ಅಂಥದ್ದು ಸುಮಾರು ದೈವಗಳಿದೆ.
ಹ್ಞೂ
ಈ ಥರ ಅನುಭವ ಬೇಕಾದಷ್ಟಾಗಿದೆ. ಒಂದು ಸಲ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ಒಂದು ವ್ಯಕ್ತಿ ನಿಂತ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ನಾನು ನನ್ನ ಹತ್ರ ಗಾಡಿ ಗೀಡಿ ಎಲ್ಲ ಏನೂ ಇಲ್ಲ ಅವಾಗ.
ಹ್ಞೂ ಹ್ಞೂ
ಒಂದು ಬಿಳಿ ಪಂಚೆ, ಮೈಯಲ್ಲಿ ಒಂದು ಶಾಲ್ಯ, ಒಂದು ಬ್ಯಾಗು.
ಹ್ಞೂ ಹಾಂ, ಕಲಿಬೇಕಾದಾಗ.
ವಿದ್ಯೆ ಕಲ್ತ ಕಲಿಯೋದು ಸಿದ್ಧಿ ಮಾಡುವಂಥ ಟೈಮು.
ಹಾಂ ಹಾಂ.
ಇನ್ನೇನು ಆ ಬ್ಯಾಗಲ್ಲಿ ಒಂದು ಒಂದು ಪ್ಯಾಕೆಟ್ ಬಿಸ್ಕೆಟು, ಒಂದು ಬಾಟಲ್ ನೀರು, ಒಂದೆರಡು ಹಣ್ಣು ಎಲ್ಲ ಸ್ಟಾಕ್ ಇರುತ್ತೆ.
ಹ್ಞೂ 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 ಹ್ಞೂ
ಒಂದು ಒಂದು ಟವೆಲ್ ಒರೆಸ್ಕೊಳ್ಳೋಕ್ಕೆ, ಮೈ ಒರೆಸ್ಕೊಳ್ಳೋಕ್ಕೆ, ಒಂದು ಸೋಪು, ಪೇಸ್ಟು, ಬ್ರಷ್ಷು, ಇಷ್ಟೇ.
ಹ್ಞೂ ಹ್ಞೂ
ಹೋಗ್ತಾ ಇದ್ದೀನಿ, ಉದ್ದಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾನೆ ಅಡಿಕೆ ಮರದ ಥರ
ಓಕೆ. ಹಾಂ. ಹ್ಞೂ
ಆಯಿತಾ. ಹಾಗೆ ಭಾಳಷ್ಟು ದೈವಗಳ ಒಂದು ಪರಿಚಯ, ದೈವಗಳ ಭೇಟಿ, ದೈವಗಳ ಜೊತೆ ಸಂಭಾ ಸಂಭಾಷಣೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತಿನ ತನಕ ನಾನು ನನಗೆ ಉದ್ಧಾರ ಮಾಡು, ನನ್ನ ಕೋಟ್ಯಾಧೀಶನ್ ಮಾಡು, ನನಗೆ ಅದು ಮಾಡು ಇದು ಮಾಡು ಯಾವತ್ತೂ ಕೇಳಿದ್ದಿಲ್ಲ ನನಗೆ.
ಹ್ಞೂ ಹ್ಞೂ
ನಂಗೆ ಇದೇ ಇಲ್ಲ ಇವತ್ತಿಗೂ ಕೂಡ. ನನ್ನ ಕೈಲಿ ಹೆಂಗಾರು ಮಾಡಿ ನನ್ನ ಒಂದು ನನ್ನ ಕೈಯಿಂದ ಒಂದು ನಾಲ್ಕು ಜನಕ್ಕೆ ದಾನ ಕೊಡೋ ಥರ ಮಾಡಿಸು, ದಾನ ಧರ್ಮ ಮಾಡಿ ಆ ಪುಣ್ಯ ನನಗೆ ಬಂದು ಏನೋ ಒಂದು ನಾಲ್ಕು ಜನಕ್ಕೆ ಒಂದು ಅನುಕೂಲ ಮಾಡಿಕೊಡೋ ಥರ ನಂಗೆ ಮಾಡಿಕೊಡು.
ಹ್ಞೂ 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 ಹ್ಞೂ
ಒಂದು ದೇವಿ ದೇವಸ್ಥಾನ ಒಂದು ಅಂದ್ಕೊಂಡಿದ್ದೀನಿ, ಒಂದು ಪ್ರಾಜೆಕ್ಟ್, ದೊಡ್ಡ ಪ್ರಾಜೆಕ್ಟು, ಅದು ನಾ ಭೂತೋ ನಾ ಭವಿಷ್ಯತೆ ಅಂತ ಎಲ್ಲೂ ಇರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದೊಂದು ಮಾಡಬೇಕು ಅಂತಕ್ಕಂಥದ್ದು ಒಂದು ತಲೆಯಲ್ಲಿದೆ ನನಗೆ, ಡ್ರೀಮ್ ಇದೆ, ಅದಕ್ಕೊಂದು ಅನುಕೂಲ ಮಾಡಿಕೊಡು.
ಡ್ರೀಮ್ ಹ್ಞೂ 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 ಹ್ಞೂ
ಅದಕ್ಕೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ, ಇವಾಗ ಹೋಗ್ಬಿಟ್ಟು ಯಾರೋ ಒಬ್ಬರು ಮಿನಿಸ್ಟರ್ ಬೇಕಾದಷ್ಟು ಜನ ಇದ್ದಾರೆ ನನ್ನ ಕೈಯಲ್ಲಿ, ಹೋಗ್ಬಿಟ್ಟು ಒಂದು ಜಾಗ ಕೊಡು ಅಂದರೆ ಕೊಡದೇ ಇರಲ್ಲ ಅವರು, ಕೊಡ್ತಾರೆ.
ಹ್ಞೂ ಹ್ಞೂ
ಒಂದಷ್ಟು ಲಕ್ಷಗಳು ಕೊಡಿ ಅಂದರೆ ಕೊಟ್ಟು ಕೊಟ್ಬಿಡ್ತಾರೆ. ಆದರೆ ಹೋಗ್ಬಿಟ್ಟು ನಂಗೆ ಭಿಕ್ಷೆ ಬಿಡೋಕೆ ನನಗೆ ರೆಡಿ ಇಲ್ಲ ನಾನು. ಮತ್ತು ಅವರ ಒಂದು ಸಂಪಾದನೆ ಮಾಡಿರ್ತಕ್ಕಂಥದ್ದು ಪಾಪನ ಪುಣ್ಯನೂ ನನಗೆ ಬೇಡ, ಅದು ಅಂಥ ದುಡ್ಡು ಬೇಡ ನನಗೆ.
ಹ್ಞೂ ಹ್ಞೂ
ನಾನು ಹೊರಟಿದ್ದು ಒಂದು ದೊಡ್ಡ ಮಹತ್ವವಾಗಿರ್ತಕ್ಕಂಥ ಒಂದು ಸಾಧನೆಗೆ.
ಹ್ಞೂ
ಹಾಗಾಗಿ ನನಗೆ ಅದನ್ನು ನೀನು ಯಾವುದೋ ಒಂದು ಮುಖಾಂತರ ನಾನು ಕಷ್ಟಪಟ್ಟಿದ್ದ ದುಡ್ಡು ನಂಗೆ ಸಿಗೋ ಥರ ಮಾಡು, ಮತ್ತು ಅದನ್ನು ಅನುಕೂಲ ಮಾಡಿಕೊಡು ಅಂತ ನಾನು ಎಲ್ಲ ದೈವಗಳ ಹತ್ರ ಇವತ್ತಿನ ತನಕ ಕನೆಕ್ಟ್ ಆಗಿರೋಂಥ ದೈವಗಳ ಹತ್ರ ಇರ್ಬೋದು, ಮೊನ್ನೆ ಸಿಕ್ಕಿರೋಂಥ ದೈವದ ಹತ್ರನೂ ಇರ್ಬೋದು, ಅಥವಾ ಯಕ್ಷಿಣಿಯರ ಹತ್ರನೂ ಇರ್ಬೋದು. ನಾನು ಅದೇ ಪ್ರತಿ ಸಲನೂ ಅದನ್ನೇ ಕೇಳೋದು. ಹಾಗಾಗಿ ಯಾರಾದರೂ ಈ ಥರ ದೈವಗಳ ಡೈರೆಕ್ಟಾಗಿ ನೋಡ್ತೀವಿ ಅಂದರೆ ಅವ್ರು ಬದುಕಿರೋದೇ ಇಲ್ಲ ಅವರು.
ಆಶ್ಚರ್ಯ ಆಗುತ್ತಲ್ಲ, ಭಯ ಆಗುತ್ತಲ್ಲ ಇಂಡಿಯಾ ಯಾರು ಇಲ್ಲದೆ ಇರೋ ಜಾಗದಲ್ಲಿ ಒಬ್ರು ಕಾಣಿಸ್ತಾರೆ.
ಅಲ್ವಾ? ಮೂರು ಗಂಟೆ ರಾತ್ರಿ ಫುಲ್ ಕತ್ಲು, ಒಂದು ದೀಪ ಇಲ್ಲ, ಏನೂ ಇಲ್ಲ. ನಾವು ದೀಪ ಗೀಪ ಏನೂ ಹಚ್ಚಲ್ವಲ್ಲ, ನಾವು ನಾವು ಕೂತಿರೋ ತನಕ ಮಾತ್ರ ಆ ಸೀಟಲ್ಲಿ ಆ ದೀಪ ಇರುತ್ತೆ, ಯಕ್ಷಿಣಿ ದೀಪ. ಆಮೇಲೆ ಆರಿಸ್ಬಿಡ್ತೀನಿ, ಏನೂ ಇರಲ್ಲ ಅಲ್ಲಿ. ಆ ಸಿಗರೇಟ್ ಕೆಂಪು ಆ ಇದಕ್ಕೆ ಆ ಬೆಂಕಿಗೆ ಅವನ ಕಣ್ಣು ಕಾಣಿಸ್ತಾ ಇದೆ ನನಗೆ, ಆ ರೂಪ ಕಾಣಿಸ್ತಾ ಇದೆ, ಬೆಳಕು ಆ ಥರ ಬೆಳಕಿದೆ ಹಿಂದೆಗಡೆ.
ಬೈ ಚಾನ್ಸ್ ಯಾರಾದರೂ ಆ ಟೈಮ್ನಲ್ಲಿ ಬೇರೆ ಒಬ್ಬರು ಬಂದಿದ್ರು ಕೂಡ ಅವ್ರ ಕಣ್ಣಿಗೆ ಇವ್ರು ಕಾಣಿಸ್ತಾ ಇರಲಿಲ್ಲ, ನಿಮಗೆ ಮಾತ್ರ
ಅವ್ರ ಕಣ್ಣಿಗೆ ಖಂಡಿತವಾಗ್ಲೂ ಇವ್ರು ಕಾಣಿಸ್ತಾ ಇರಲಿಲ್ಲ. ಕಾಣಿಸಿದ್ರೆ ಅವ್ರು ಬದುಕಿರ್ತಾನೂ ಇರಲಿಲ್ಲ.
ಬಟ್ ಇದು ಬರೀ ನಿಮಗೆ ಮಾತ್ರ ಕಾಣಿಸುತ್ತೆ, ನಿಮ್ಮ ಜೊತೆನಲ್ಲಿ ಯಾರೇ ಇದ್ರು ಬೇರೆಯವ್ರಿಗೆ ಕಾಣಲ್ಲ.
ಕಾಣಲ್ಲ. ಯಾಕೆ ನನ್ಗೆ ಕಾಣಿಸುತ್ತೆ ಅಂದ್ರೆ ಹೇಳಿದ್ನಲ್ಲ, ಸಿದ್ಧಿ, ಯಕ್ಷಿಣಿ ಸಿದ್ಧಿ, ದೇವಿ ಹೇಳಿದ್ದು ಹೋಗಿ ನೋಡು ಅಂತ. ನನಗೇನು ಬೇಕಾಗಿಲ್ಲ, ನಾನು ನೋಡ್ತಾ ಇರಲಿಲ್ಲ. ನಾನು ಯಾವುದೋ ದೇವಿ ದೈವನೋ ದೇವಿನೋ ಇರ್ಬೋದು, ಅದು ಜಾಗನೇ ಅಂತದ್ದು, ನಾನು ಇರೋಂಥ ಜಾಗ ಇದೆಯಲ್ಲ ಅಲ್ಲಿ ಅಷ್ಟು ಪವರ್ಫುಲ್ ಇಟ್ಟಿದ್ದೀನಿ ನಾನು. ಕೆಲವರೆಲ್ಲ ಕೇಳ್ತಾರೆ, ಗುರುಗಳೇ ನನ್ನ ನಾನು ಎಲ್ಲೋದ್ರು ಎಲ್ಲಿ ಬಂದ್ರು ನನಗೆ ಆ ಶತ್ರು ನನ್ನ ಕಂಡಿಡಿದು ಬಿಡ್ತಾನೆ, ನಾನು ಏನು ಮಾಡ್ತೀನಿ ಅಂತ ಗೊತ್ತಾಗ್ಬಿಡುತ್ತೆ. ನಾನು ಅದಕ್ಕೆ ಏನು ಹೇಳ್ತೀನಿ ಗೊತ್ತಾ, ಇಲ್ಲಿ ಬಂದಿದ್ದೀರಾ, ಯಕ್ಷಿಣಿ ದೀಪ ಉರಿತಾ ಇದೆ, ಇಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ನಿಗೇನಾದ್ರು ಗೊತ್ತಾಗೋಯ್ತು ಅಂದರೆ ನಾವು ಇಬ್ಬರು ಮಾತಾಡಿದ್ನು ಆಯ್ತಾ, ಇವತ್ತೇ ಈ ವಿದ್ಯೆನ ಬಿಟ್ಬಿಡ್ತೀನಿ ನಾನು ಅಂತ ಹೇಳಿದ್ದೀನಿ. ಸಾಧ್ಯನೇ ಇಲ್ಲ ಅದು.
ಸೊ ಒಂದು ಜಾಮರ್ ತರ ಇದು, ಮೊಬೈಲ್ ಜಾಮರ್ ಜಾಮರ್.
ಅದು ಅವ್ರಾಗ ಅವರೇ ಹೇಳ್ಬೇಕಷ್ಟೇ. ಖಂಡಿತವಾಗ್ಲು ಫುಲ್ ಸೆಕ್ಯೂರಿಟಿ ಕೊಟ್ಬಿಟ್ಟಿದ್ದೀನಿ ಸರ್. ಅಷ್ಟು ದಿಕ್ಪಾಲಕರನ್ನ ಆಕ್ಟಿವ್ ಮಾಡಿ ಇಟ್ಟಿದ್ದೀನಿ ನಮ್ಮ ಒಂದು ಇದರಲ್ಲಿ ಆಫೀಸಲ್ಲಿ. ಅದು ಆಫೀಸಲ್ಲ ಆಕ್ಚುಲಿ ದೇವಸ್ಥಾನ ಅದು, ಆ ರೇಂಜಲ್ಲಿ ನಾನು ರೆಡಿ ಮಾಡಿ ಇಟ್ಟಿರೋದಲ್ಲಿ ಶಕ್ತಿಗಳನ್ನೆಲ್ಲ. ಹಾಗಾಗಿ ನೋಡಕ್ಕೇನಿಲ್ಲ, ಸಿಂಪಲ್ ಆಗಿದೆ. ಈಗ ಬೇರೆ ಬೇರೆ ಗುರುಗಳು ಏನ್ ಮಾಡ್ತಾರೆ, ಒಂದಷ್ಟು ಚಿನ್ನ ಹಾಕೊಂಡು ದೊಡ್ಡದಾಗಿ ಎ ಸಿ ಗೀಸಿ ಕೂಲರ್ ಗಿಲ್ಲರ್ ಹಾಕೊಂಡು
ಕಣ್ಣಿಗೆ ಕಾಣೋ ತರ ಕಾಣಿಸ್ತದೆ, ಬಟ್ ಇವೆಲ್ಲ ಕಣ್ಣಿಗೆ ಕಾಣದೇ ಇರೋ ಶಕ್ತಿಗಳು ಇಲ್ಲಿ ಇರ್ತವೆ.
ಬಿಟ್ಟಿದ್ದೀನಿ ಅದಕ್ಕೆ. ಅದು ಏನು ಗೊತ್ತಾ, ಶಕ್ತಿಗಳು ಇಂಥ ಜಾಗದಲ್ಲಿ ಇರಬೇಕು, ಹಿಂಗೆ ಇರಬೇಕು, ಅದಕ್ಕೆ ಇಂಥದ್ದೇ ಬೇಕು ಅನ್ನೋದು ಇರುತ್ತೆ. ಹಾಗಾಗಿ ನಾವು ಕೆಲವು ಅದನ್ನು ಫಾಲೋಅಪ್ ಮಾಡಲೇಬೇಕಾಗತ್ತೆ. ಹಾಗಾಗಿ ನನ್ನ ನನ್ನಲ್ಲಿ ಬರುವಂಥ ಜನಗಳಿಗೆ ಎಷ್ಟೇ ಕಷ್ಟದವರು ಬರೋದು, ಬಡವರು ತುಂಬ ತೀರಾ ಬಡವರೇ ಬರೋದು ನನ್ನ ಹತ್ರ ಜಾಸ್ತಿಯಾಗಿ, ಆಯಿತಾ. ಅವರಿಂದ ಹಿಡಿದು ಎಂಥದ್ದೇ ಸಾಹುಕಾರ ಇದ್ದರೂ ಕೂಡ ಅವ್ರಿಗೆ ನಾನು ಒಂದೇ ಥರ ಪರಿಹಾರನೇ ಕೊಡೋದು. ಇವನಿಗೆ ಒಂದು ಬನ್ ಕೊಟ್ಬಿಟ್ಟು ಅವ್ನಿಗೆ ಜಾಮೂನ್ ಕೊಡೋದು ಅದೆಲ್ಲ ಇಲ್ಲ ನಂದು, ಅದಿಲ್ವೇ ಇಲ್ಲ. ಡೈರೆಕ್ಟ್ ಒನ್ ಟು ಒನ್ ಹೇಳೋದು, ಅದನ್ನೇ ಪರಿಹಾರ, ಅದೇ ಇದು, ಆ ಥರದ್ರಲ್ಲಿ ನಾನು ನಡ್ಕೊಂಡ್ಬಂದಿರೋದು. ಹಾಗಾಗಿ ದೈವಗಳು ನಮಗೆ ಈ ಥರ ಇದ್ದಾಗ, ಯಾವುದೇ ಥರದ್ದು ನಮ್ಗೆ ಆಸೆ ಆಕಾಂಕ್ಷೆಗಳು ಇಲ್ಲ ಅಂದಾಗ ದೈವಗಳು ಸಹಾಯ ಮಾಡುತ್ತೆ. ಈಗ ನಾನು ಕೇಳ್ಬೋದಾಗಿತ್ತು ಒಂದು ಕೋಟಿ ಬೇಕು ನನಗೆ ಅಂತ, ಆ ದೈವ ನಂಗೆ ಸಹಾಯ ಮಾಡಿರೋದು ಅದು ಹೇಳ್ತೀನಿ ನಿಮ್ಗೆ ನಾನು. ಆ ದೈವ ನಂಗೆ ಸಹಾಯ ಮಾಡುತ್ತೆ, ಒಂದು ಕೋಟಿ ನಂಗೆ ಕೊಡುತ್ತೆ. ಆಮೇಲೆ ಏನು ಮಾಡುತ್ತೆ ಗೊತ್ತಾ, ನನ್ನ ಹೆಂಗೆ ಸಾಯಿಸ್ಬೇಕು ಅಂತ ಅದು ಪ್ಲ್ಯಾನ್ ಮಾಡುತ್ತೆ ದೈವ. ಟೈಮ್ ಕಾಯ್ತಾ ಇರುತ್ತೆ ಗೊತ್ತಾ. ಯಾಕಂದರೆ ನನ್ನಲ್ಲಿ ಆಸೆ, ದುರಾಸೆ, ಕೋಪ, ಹಠ, ಇನ್ನೊಂದು ಮತ್ತೊಂದು, ಕಾಮ, ಪ್ರತಿಯೊಂದು ಬಂದ್ಬಿಡುತ್ತೆ.
ಆ ದುಡ್ಡು ನಮ್ಮ
ಹಾ, ಹೆಂಗ್ ನನ್ನ ಲಾಕ್ ಮಾಡ್ಬೇಕು ಅಂತ ಕಾಯ್ತಾ ಇರುತ್ತೆ ಅದು.
ಈ ವಿದ್ಯೆಗಳು ನೀವೇನು ಸಂಪಾದನೆ ಮಾಡಿರ್ತೀರಾ, ಆ ವಿದ್ಯೆಗಳು ಹೋಗ್ತವೆ.
ನೋಡಿ, ಇನ್ನು ಒಬ್ಬ ವ್ಯಕ್ತಿಗೂ ಸಿದ್ಧಿ ಪಡ್ಕೊಂಡಿರೋಕ್ಕಂಥ ವ್ಯತ್ಯಾಸ ಏನಪ್ಪಾ ಅಂದ್ರೆ ಇಷ್ಟೇ ವ್ಯತ್ಯಾಸ, ಮೈನಸ್ ಪ್ಲಸ್ ಇರೋಂಥ ವ್ಯತ್ಯಾಸ ಅಷ್ಟೇ, ಇನ್ನೇನು ಇಲ್ಲ.
ಸೊ ಸಾಮಾನ್ಯದವರು ಇಷ್ಟು ಈಸಿಯಾಗಿ ಕನೆಕ್ಟ್ ಆಗೋಕ್ಕಾಗಲ್ಲ, ಬಟ್ ನೀವು ಅದರಲ್ಲಿ ಒಂದು ಜ್ಞಾನ ಇರೋದ್ರಿಂದ ಮತ್ತೆ ನಿಮ್ಗೆ ಕನೆಕ್ಟ್ ಆಗುತ್ತೆ.
ಆಗಲ್ಲ.
ಬಟ್ ನೀವು ಕೂಡ ಈಗ ಬೇಕು ದೈವನ ಅಂತಂದರೆ ಇಮಿಡಿಯೇಟಾಗಿ ಕರ್ಸ್ಕೊಳ್ಳೋಕೆ ಸಾಧ್ಯನಾ, ಇಲ್ಲ ಟೈಮ್ ಬೇಕಾಗುತ್ತಾ?
ಇಮಿಡಿಯೇಟಾಗಿ ನಾನು ಕರ್ಸ್ಬೋದು.
ಇವಾಗ ನನಗೆ ಯಾಕೋ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಏನಾಗ್ತಾ ಇದೆ ನನಗೇನೋ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ಯಾವುದೋ ಒಂದು ನಮ್ಮ ಒಂದು ಶಕ್ತಿ ದೈವ ಬೇಕು ಅಂತ ನೀವು ಪ್ರೇಯರ್ ಮಾಡಿದ ತಕ್ಷಣ ನಿಮ್ಮ ಕಣ್ಣಿಗೆ ಕಾಣಿಸುತ್ತಾ, ಇಲ್ಲ ನಿಮ್ಮ ಜೊತೇಲಿ ಬರುತ್ತಾ, ಯಾವ ಥರ ನಿಮಗೆ ನಿಮ್ಮ ಜೊತೇಲಿ?
ಎಲ್ಲ ಲೈಟ್ ಆಫ್ ಮಾಡಿ ಒಂದು ಮೇಣದ ಬತ್ತಿ ಹಚ್ಚಿಡಿ, ಕರೆಸ್ತೀನಿ ಇಲ್ಲ ಬೇಕಾದ್ರೆ ದೈವವನ್ನು.
ಹಾಂ, ಹೌದಾ?
ಆ ಕೆಪಾಸಿಟಿ ಇದೆ ನನಗೆ.
ಸೊ ಅದು ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಗೊತ್ತು, ಸೂಚನೆಗಳು ಸೂಚನೆಗಳು ಗೊತ್ತಾಗುತ್ತೆ.
ಹಾಂ ಹ್ಞೂ
ಇವಾಗ ನಾವು ಎಲ್ಲದನ್ನು ಇವಾಗ ವಿಡಿಯೋದಲ್ಲಿ ನಾವು ಕವರ್ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ ಆಗಲ್ಲ ಬಟ್ ಅದೇ ಸಿಂಪ್ಟಮ್ಸ್ ಯಾವ
ಅಲ್ವಾ? ನೀವು ನೋಡ್ಬೇಕಾ, ನಾನು ತೋರ್ಸಕ್ಕೆ ರೆಡಿ ಇದ್ದೀನಿ.
ಹಾಂ,
ಹಾಗೆ ಯಾರಿಗೆ ಅದ್ರ ಮೇಲೆ ಭಕ್ತಿ ಇದೆ, ಯಾರಿಗದ್ರದ್ದು ಅವಶ್ಯಕತೆ ಇರುತ್ತೆ, ಅವರು ಅದನ್ನು ಕನೆಕ್ಟ್ ಮಾಡ್ಬೋದು, ನೋಡ್ಬೋದು.
ಹ್ಞೂ
ಈಗ ನಾನೇನು ಅದು ಏನು ಅದ್ರ ಏಜೆಂಟ್ ಅಲ್ಲ ನಾನು.
ಅಲ್ಲ ಅಲ್ಲ, ಬಟ್ ಈಗ ಬಂದಿದೆ ಅಂತ ಅದು ಕಾಣಿಸುತ್ತೆ ಅಂದರೆ ನಿಮ್ಗೆ ಅದು ಗೋಚರ ಆಗ್ಬೇಕಂದ್ರೆ ಸಿಂಪ್ಟಮ್ಸ್ ಏನು, ಯಾವ ಥರ ನಿಮ್ಗೆ ಗೊತ್ತಾಗುತ್ತೆ, ಸಿಮ್ ತೋರಿಸುತ್ತೆ?
ಹೆಜ್ಜೆ ಸೌಂಡು, ಗುರುತುಗಳು, ಅದರ ಧ್ವನಿ, ಆಯಿತಾ, ಮತ್ತು ಅದರ ಒಂದು ನಾವು ಅದನ್ನು ನೋಡಬೇಕು ಅಂತ ಹೇಳಿದ್ರೆ ನಾವು ಸಿದ್ಧಿ ಪಡ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ಹಂಗಿದ್ರೆ ನೀವು ನಾವು ಹೆಂಗೆ ಕುತ್ಕೊಂಡು ನೋಡ್ತಾ ಇದ್ದೀವಲ್ಲ ಮುಖಾಮುಖಿ, ಆ ಥರ ನೋಡ್ಬೋದು, ಡೈರೆಕ್ಟಾಗಿ ನೋಡ್ಬೋದು.
ಸೊ ಆ ಫೀಲಿಂಗ್ ಕೊಡುತ್ತೆ ಸೊ ಯಾವ ಜಾಗ ಆದರೂ ಸರಿ, ದೈವ ನೀವು ಸಿದ್ಧಿ ಮಾಡಿರೋ ದೈವ ಸೊ ಕನೆಕ್ಟ್ ಆಗಿಬಿಡುತ್ತೆ.
ಕೊಡುತ್ತೆ. ಹ್ಞೂ ಹೌದು,
ಸೂಪರ್. ಸೊ ಇದು ಸಾಮಾನ್ಯರು ಮಾಡ್ಕೊಬೇಕು ಅಂದರೆ ತುಂಬ ಶ್ರಮ ಬೇಕು, ಸಿದ್ಧಿ ಸಾಧನೆ ಬೇಕಾಗುತ್ತೆ.
ಹೌದು, ಖಂಡಿತವಾಗ್ಲು. ಇದಕ್ಕೆಲ್ಲ ನಾವು ಯಾರು ಬಂದು ಬಂದವರಿಗೆಲ್ಲ ಕೊಡ್ತೀನಿ ವಿದ್ಯೆ, ನೀವು ತಗೊಳ್ಳಿ, ಆ ಥರ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ. ಇದು ಇದು ತುಂಬ ಸಾಧನೆ ಮಾಡಬೇಕಾಗತ್ತೆ.
ಹ್ಞೂ
ಇದಕ್ಕೆ ವರ್ಷಗಟ್ಟಲೆ ಬೇಕಾಗತ್ತೆ, ವರ್ಷಗಟ್ಟಲೆ.
ಹ್ಞೂ ಹ್ಞೂ
ನಾವು ಚಿಕ್ಕ ವಯಸ್ಸಿಂದ, ಎಂಟು ವಯಸ್ಸಿಂದ ಸ್ಟಾರ್ಟ್ ಮಾಡಿದ್ದು ನಾನು ವಿದ್ಯೆನ.
ಹ್ಞೂ ಹ್ಞೂ
ಹಾಂ, ಅಲ್ಲಿಂದ ಸಾಧನೆ ಮಾಡ್ಕೊಂಡು ಬಂದಿರೋದು. ಲೆಕ್ಕ ಹಾಕ್ಕೊಳ್ಳಿ ನೀವು. ಮತ್ತೆ ಮತ್ತೆ ಎಷ್ಟು ಬುಕ್ಗಳನ್ನ ನಾನು ರೆಫರ್ ಮಾಡಿರೋದು, ಎಷ್ಟು ಗುರುಗಳನ್ನ ಭೇಟಿ ಮಾಡಿರೋದು, ಎಷ್ಟು ದೈವಗಳನ್ನ ಭೇಟಿ ಮಾಡಿರೋದು, ಎಷ್ಟು ಶಕ್ತಿಗಳನ್ನ ಭೇಟಿ ಮಾಡಿರೋದು, ಇದೆಲ್ಲ ಸಾಮಾನ್ಯವಾಗಿರ್ತಕ್ಕಂಥ ವಿಷಯ ಅಲ್ಲ ಅಲ್ಲ.
ತುಂಬ ಹಳೆಯ ಸಾಧನೆ ಐತೆ, ಹಾಗಾಗಿ ಶ್ರಮ ಐತೆ. ಹ್ಞೂ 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 ಸೂಪರ್.
ಹಾಗಾಗಿ
ಸೊ ವೀಕ್ಷಕರೇ, ಯಾಕಂದರೆ ಈಗ ದೈವ ಎಲ್ಲರಿಗೂ ಕನೆಕ್ಷನ್ ಆಗಲ್ಲ, ಕೆಲವ್ರಿಗೆ ಕನೆಕ್ಷನ್ ಆಗುತ್ತೆ, ಬಟ್ ಆ ಫೀಲಿಂಗು ಅವ್ರಿಗೆ ಮಾತ್ರ ಆಗುತ್ತೆ, ಬೇರೆಯವ್ರಿಗೆ ಆಗಲ್ಲ. santhosh bhat ರು ಸೊ ಅವ್ರಿಗೆ ಒಂದು ಸಿದ್ಧಿ ಸಾಧನೆಗಳು ಮಾಡಬೇಕಾದಾಗ ಸೊ ಸುಮಾರು ವರ್ಷಗಳಿಂದನೂ ಒಂದೊಂದು ರೀತಿಯಲ್ಲಿ ಅವ್ರಿಗೆ ಕಂಡಿರೋ ಒಂದಷ್ಟು ಅನುಭವಗಳು ಹೇಳಿದ್ದಾರೆ. ಕಾಡಲ್ಲಿ ಕೆಲವೊಂದಷ್ಟು ನಿರ್ಜನ ಪ್ರದೇಶಗಳಲ್ಲಿ ಅವ್ರು ಸಿದ್ಧಿ ಸಾಧನೆ ಮಾಡ್ಕೊಬೇಕಾಗಿದ್ದಾಗ ಅವ್ರಿಗೆ ಕಂಡಿರೋ ವಿಚಾರಗಳನ್ನ ಅವ್ರು ಮಾತಾಡೋರೆ. ಸ್ಪೆಷಲಿ ಅವ್ರ ಆಫೀಸಲ್ಲಿ ಆಗಿರೋ ಕೆಲವು ಘಟನೆಗಳು ಅದು ಬೇರೆಯವ್ರಿಗಾದರೆ ಭಯ ಪಡಿಸುತ್ತೆ, ಇಲ್ಲ ಆಶ್ಚರ್ಯ ಕೊಡುತ್ತೆ, ಇಲ್ಲ ಇನ್ಯಾರಾದರೂ ಆದರೆ ಕೋಮ ಹೋಗ್ಬಿಡ್ತಾರೋ ಏನೋ. ಬಟ್ ಆ ಒಂದು ಶಕ್ತಿನ ನೋಡೋ ಕೆಪಾಸಿಟಿ ಅವರೆಲ್ಲ ಐತೆ. ಮತ್ತು ಅವ್ರಿಗೆ ಆ ಜ್ಞಾನ ಇರೋದ್ರಿಂದ ಇದು ಇಂಥದ್ದೇ ಅಂತ ಪತ್ತೆ ಮಾಡ್ಕೊತಾರೆ. ಇದು ಏನೋ ಹೊಸ್ದಾಗಿ ಕಾಣಿಸಿದ ತಕ್ಷಣ ಆಶ್ಚರ್ಯ ಪಡೋದು ಇಲ್ಲ ಭಯ ಪಡೋದು ಅದಾಗಲ್ಲ. ಅದ್ರ ಹಿಂದೆ ಅದು ಯಾರು ಏನಕ್ಕೆ ಬಂದಿದ್ದಾರೆ ಅನ್ನೋ ಒಂದು ಫೀಲಿಂಗ್, ಅನುಭವ ಅವ್ರಿಗೆ ಆಗುತ್ತೆ. ಹಾಗಾಗಿ ಅದನ್ನು ಹ್ಯಾಂಡಲ್ ಮಾಡ್ಕೋತಾರೆ. ಸೊ ಈ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದಾರೆ ದೈವದ ವಿಚಾರದ್ದು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.